ಅಷ್ಟೇ, ನಾವು ಮೀನು ತಿಂದ್ರೆ ಹಿಂಗೆ ಆಡ್ತೀವಿ.
ಹೋಗಿದ್ದೆ ಇವಾಗ ನೀನು?
ಫಿಶ್ ಅಂಗಡಿಗೆ ಹೋಗಿದ್ದೆ.
ಫಿಶ್ ತರಕ್ಕೆ ಹೋಗಿದ್ರಾ?
ಅಮ್ಮ.
ಯಾವ ಮೀನು ತೊಗೊಂಬಂದ್ರಿ?
ಯಾವ ಮೀನು ತಗೊಂಬಂದಿಲ್ಲ. ಒಂದು ಡ್ರಮ್ಮಲ್ಲಿ ನೀರು ತುಂಬಿ ಒಂದು ದೊಡ್ಡ ಮೀನು ಬಿಟ್ಟಿದ್ರಲ್ಲಿ ಒಳಗಡೆ ಬದುಕೈತೆ.
ದೊಡ್ಡ ಮೀನು ಅಂದ್ರೆ ಯಾವುದು ಅಂಥದ್ದು?
ಅದು ಇನ್ನೂ ಬದುಕೈತೆ.
ಹಾಂ.
ಅದು ನಾಳೆ ಕುಯ್ತಾರಂತೆ.
ಅಂಥದ್ದು?
ಅದು ಇನ್ನೂ ಬದುಕೈತೆ.
ಹಾಂ.
ಅದು ನಾಳೆ ಕುಯ್ತಾರಂತೆ. ಕುಯ್ತಾರಂತೆ.
ಅದನ್ನ ಅಲ್ಲಿ ಬಿಟ್ಕೊಂಡವ್ರಾ? ಹಾಂ.
ಅಲ್ಲಿ ಬಿಟ್ಕೊಂಡವ್ರೆ. ಕೊತ್ತದ್ದು ಐತೆ, ಬಾಯುದ್ದ ಐತೆ. ಅದು ಸತ್ತೋಗ ಟ್ರೈ ಮಾಡ್ತಾ ಐತೆ, ದಬಾಕೊಂಬಿಟ್ಟದೆ.
ಹೆಂಗೆ?
ನಾವು ಹತ್ರಕ್ಕೆ ನಿಂತ್ಕೊಂಡಿದ ತಕ್ಷಣ ನಿಂತ್ಕೊಂಡ್ಬಿಡ್ತದೆ ಸುಮ್ಮನೆ.
ಹೆಂಗೆ? ನಾವು ಹೋಗಿ ನೋಡಿದ್ರೆ? ಹಾಂ ಹಾಂ.
ನಾವು ಹಿಂದಕ್ಕೆ ಹೋದ್ರೆ ಹಿಂಗೆ ಓಡಾಡ್ತಾ ಇರ್ತದೆ.
ಪಾಪ, ಏನು ಮಾಡ್ತಾಯಿತ್ತು ಅದು?
ನಾಳೆ ಒದ್ದಾಡ್ತಿರ್ಲಿಲ್ಲ.
ಒದ್ದಾಡ್ತಿತ್ತಾ?
ಹತ್ರಕ್ಕೆ ಹೋದ್ರೆ ಸುಮ್ಮನೆ ನಿಂತ್ಕೊಂಡ್ಬಿಡೋದು ನಾವು.
ಯಾಕಂತೆ?
ಹೇಳಲೇ ಇಲ್ಲ ಅವ್ರು, ಹೇಳಲೇ ಇಲ್ಲ ಅವರು.
ನಮ್ಮ ಇನ್ನೇನು ಮಾಡ್ತಿತ್ತು?
ಅದು
ಏನಕ್ಕೆ ಟ್ರೈ ಮಾಡ್ತಿತ್ತದು?
ಅದು ಸತ್ತಾಗ ಟ್ರೈ ಮಾಡ್ತಿತ್ತು.
ಸತ್ತೋಗಕ್ಕೆ?
ದಬಾಕೊಂಬಿಟ್ಟಿತ್ತು.
ಹಾಂ.
ನಮ್ಮ ಮನೆ ಈಗ ಗೋಲ್ಡ್ ಫಿಶ್ ಅಂಗಡಿ ಸತ್ತೈತಲ್ಲ, ಆದ್ರೇ ದಬಾಕೊಂಬಿಟ್ಟಿತ್ತು.
ಆ ಥರ ಆಗಿತ್ತ ಅಲ್ಲಿ? ಆಮೇಲೆ ಅಂಕಲ್ ಏನಂದರು?
ಆ ಅಂಕಲ್ ಏನು ಅಂದಿಲ್ಲ.
ನಾಳೆ ಕಟ್ಕೊಂಡವ್ರಂತ ಅದನ್ನ, ಪಾಪ.
ನಾಳೆ ಕುಯ್ತಾರಂತೆ.
ಜಾಸ್ತಿ ದಪ್ಪ ಆಯ್ತಾ?
ಕತ್ತು ಉದ್ದ ಐತೆ, ಕಾಲು ಉದ್ದ ಐತೆ, ಬಾಯಿ ಉದ್ದ ಐತೆ.
ಕಾಲಾಯ್ತಾ ಫಿಶ್ಗೆ?
ಬಾಲ ದಪ್ಪಗೈತೆ.
ಹಾಂ, ಕಾಲು?
ಕಾಲು ಮುರಿದು ಬಿಟ್ಟವ್ರಿ.
ಪಾಪ.
ಓಡಾಡ್ತೈತೆ.
ಯಾವ ಕಲರ್ ಇತ್ತು?
ಯಾವ ಕಲರ್ ಗೊತ್ತಾ? Black colour.
ಹ್ಞೂ ಹ್ಞೂ ಒಂದೇ ಇದ್ದಿದ್ದು?
ಒಂದೇ ಇದ್ದಿದ್ದು, ಎರಡು ಜೋಡಿ ಬಿಟ್ಟಿರ್ಲಿಲ್ಲ.
ನೀವು ಯಾವ್ದು ತಗೊಂಬಂದ್ರಿ ಈಗ ಮನೆಗೆ?
ನಾವೀಗ ಜಿಲೇಬಿ ತಂದು.
ಜಿಲೇಬಿ ಇದೆ ಸ್ವೀಟು?
ಅದಲ್ಲ, ಜಿಲೇಬಿ ಮೀನು.
ಅದೆಂಗಿರುತ್ತೆ?
ಅದ್ರೊಳಗಡೆ ಮುಳ್ಳಿರಲ್ಲ, ಒಂದೇ ಒಂದಿರ್ತದೆ ಅಷ್ಟೇ.
ಹಾಂ. ಹ್ಞೂ ಹ್ಞೂ ಈಗ ನೀನು ಸಾರಲ್ಲಿ ತಿನ್ನೋದಾ ಏನು?
ಸಾರ ಕರಿಯೋದು. ಅದಕ್ಕೆ ಕಬಾಬ್ ಪೌಡ್ರ್ ತಂದಿತ್ತಲ್ಲ ನೋಡಿ. ಏ.
ನಿನಗೆ ಗೊತ್ತಾ ಅದನ್ನ ಹೆಂಗೆ ಮಾಡೋದು ಫಿಶ್ ಕಬಾಬು?
ಕರಿಯೋದು ಅಷ್ಟೇ ಅನ್ನ.
ಏನ?
ಫಿಸ್ಸು ಕುಯ್ದುಬಿಟ್ಟು ಕರಿಯೋದ್ರೆ ಅಷ್ಟೇ ಅದು.
ಹೆಂಗೆ ಮಾಡ್ತಾರೆ ಅದನ್ನು? ಕರಿಯೋಕ್ಕೆ ಏನೇನು ಹಾಕಬೇಕು?
ಕರಿಯೋಕ್ಕೆ ಉಪ್ಪು ಅದು ಅದು ಇದು ಇದು ಹಾಕ್ಬೇಕು ಫಸ್ಟು, ಕಲಿಸ್ಬೇಕು, ಮೊಟ್ಟೆ ಹೊಡೆದು ಹಾಕ್ಬೇಕು ಅದಕ್ಕೆ.
ಹ್ಞೂ ಹ್ಞೂ.
ಕಲಿಸ್ಬಿಟ್ಟು ಫ್ರೈ ಮಾಡಕ್ಕೆ ಇಕ್ಬೇಕು.
ಹ್ಞೂ.
ಫ್ರೈ ಹಿಂಗೆ ಹುರಿದ್ರೆ ತಿಂದರೆ ಚೆನ್ನಾಗಿರುತ್ತೆ.
ಅದಕ್ಕೆ ಏನೇನು ಹಾಕಿರ್ತಾರೆ ಪೌಡ್ರಿಗೆ?
ಇದಕ್ಕೆ ಮೆಣಸಿನ್ಕಾಯಿ, ಸಾಲ್ಟ್, ಪೆಪ್ಪರ್, ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಿಕ್ಸ್ ಮಾಡಿರ್ತಾರೆ. ಪುಡಿ ಮಾಡಿ ಇನ್ನೊಂದು ಕಡೆ ಹಾಕ್ತಾರೆ.
ಈಗ ನಾವು ಬೇರೆ ಏನೂ ಹಾಕಂಗಿಲ್ವಾ? ಮೀನು ಸಾರು ಮಾಡಬೇಕು ಅಂದರೆ?
ನಾವೇನು ಮೀನು ಸಾರು ಮಾಡಬೇಕು ಅಂದರೆ ಪೆಪ್ಪರು ಮತ್ತು ಇದು ಕೊತ್ತಂಬರಿ ಮತ್ತು ಈರುಳ್ಳಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ, ರುಬ್ಬಿರೋ ಟೊಮೊಟೊನ ಹಾಕೊಂಡು ಮಿಕ್ಸ್ ಮಾಡಿ, ಫಿಶ್ ಹಾಕೊಂಡು ಇನ್ನು ರುಬ್ಕೊಂಡು ಅದನ್ನು ಸುಯಿ ಅಂತ ಎಲ್ಲ.
ಫಿಶ್ನ ರುಬ್ಬಬೇಕಾ?
ಅಲ್ಲಲ್ಲ, ಫಿಶ್ ಎಲ್ಲ ಟೊಮೊಟೊ ರುಬ್ಬಿದ್ರಲ್ಲ ಅದನ್ನ ಹಾಕಿ ಮಿಕ್ಸ್ ಮಾಡಿ, ಸಾರೆಲ್ಲ ಮಾಡಾದ್ಮೇಲೆ ಕೇರ ಹಾಕಿ ಮಾಡಿ ಬಿರಿಯಾನಿ ಮಾಡಿ ಸಾರು ತಿಂದು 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 ತಿನ್ ಮುದ್ದೆ ಅಲ್ಲಲ್ಲ, ಬಿರಿಯಾನಿ ಮಾಡಂಗಿಲ್ಲ, ಮುದ್ದೆ ಮಾಡಿ ತಿಂತಿದ್ರೆ ಅಲ್ಲ, ಆಹಾ ಚೆನ್ನಾಗಿರುತ್ತೆ. ಈರುಳ್ಳಿ ನಿಂಬೆಹಣ್ಣು ಎಲ್ಲ ಹಿಂಡ್ಕೊಂಡು ತಿನ್ಬೇಕು ಅದನ್ನ, ಚೆನ್ನಾಗಿರುತ್ತೆ.
ಅಲ್ಲ, ಇವಾಗ ಮೀನನ್ನ ಏನು ಬೇಯಿಸ್ಕೋಬೇಕಾ? ಹ್ಞೂ, ಯಾವುದ್ರಲ್ಲಿ ಬೇಯಿಸ್ಕೋಬೇಕು?
ಒಂದು ಬಾಣಲಿ ತಗೊಂಡು ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೋಬೇಕು.
ಹ್ಞೂ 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 ಚೆನ್ನಾಗಿರುತ್ತಾ? ನಿನಗೆ ಸಾರು ಇಷ್ಟನಾ ಕಬಾಬ ಯಾವ್ದು ಇಷ್ಟ?
ಕಬಾಬ್ ಇಷ್ಟ ನಂಗೆ.
ಹೌದಾ? ಮತ್ತೆ?
ಮತ್ತೆ ಏನಿಲ್ಲ,
ಹ್ಞೂ.
ಅಷ್ಟೇ, ಇನ್ನೇನಿಲ್ಲ ಸಮಾಚಾರ.
ಫಿಶ್ಗೆ ಅವ್ರೇನು ಹಾಕ್ತಾರಂತೆ ಊಟ?
ಅದು ದಪ್ಪ ಮೀನು, ಅದು ತಿಳಿತಾರ ಮೀನ್ಗ ಫುಡ್ ಹಾಕಲ್ಲ.
ಮತ್ತೆ?
ಫುಡ್ ಹಾಕಲ್ಲ ಅದಕ್ಕೆ. ಒಂದು ಸಣ್ಣ ಸಣ್ಣದಿರುತ್ತಲ್ಲ ಅದನ್ನ ಹಾಕ್ತಾರೆ, ದಬಾಕಂಡೆ ತಿಂತಾರೆ.
ಅದೇ ಏನು ಊಟ ಹಾಕ್ತಾರಂತವರು?
ಊಟ ಹಾಕ್ತಾರಲ್ಲ ಅವಾಗ ಎದಾಡ್ ತಿಂತಾರೆ.
ಅದೇ ಊಟ ಏನು?
ಅಯ್ಯೋ, ಫುಡ್ ಹಾಕ್ತಾರಲ್ಲಮ್ಮ, ಫುಡ್ಡು.
ಫುಡ್ ಹಾಕಲ್ಲ ಅದಕ್ಕೆ. ಅದೇನು ಅಕ್ವೇರಿಯಂ ಫಿಶಾ ಫುಡ್ ಹಾಕೋಕ್ಕೆ?
ಫುಡ್ ತಡಿಯ, ಫುಡ್ ಹಾಕ್ತಾರೆ. ಫುಡ್ ಅದ್ರ ಊಟ ಹಾಕ್ಬಿಡ್ತಾರೆ ಕಣಮ್ಮ. ಅದು ಫುಡ್ ಹಾಕಿ ಅದು ಮೇಲ್ಗಡೆ ಎದಕೊಂಡು ತಿಂತದೆ.
ಹ್ಞೂ.
ಇಲ್ಲ ತಿಂದಾದ್ಮೇಲೆ ದಬ್ಬಾಕಂತದೆ.
ಅಯ್ಯ, ಸೋಂಬೇರಿ ಅದು, ತಿಂದ್ಬಿಟ್ಟು ಮನಿಕತ್ತದೆ.
ತಿನ್ಬಿಟ್ಟು ನೋಡು, ತಿಂತದ, ತಿನ್ನುವಾಗ ಹಿಂಗೆ ಗೊತ್ತಾದೆ.
ಹ್ಞೂ.
ಆ ಫುಡ್ ಖಾಲಿ ಆದ್ಮೇಲೆ ದಬಾಕಂತದೆ.
ಅಯ್ಯ, ಅದೇನು ಆ ಥರ ಫಿಶ್ಶು?
ಹ್ಮ್.
ಹ್ಞೂ, ಫಿಶ್ ತಿಂದರೆ ಒಳ್ಳೇದಂತೆ, ಹೌದಾ?
ಹ್ಮ್.
ಏನೇನಾಗುತ್ತೆ ಫಿಶ್ ತಿಂದರೆ?
ಫಿಶ್ ತಿಂದರೆ ಪೌಷ್ಟಿಕಾಂಶ ಮೇಲ್ಗೆ ನಮಗೆ ರೆಕ್ಕೆ ಎಲ್ಲ ಬಂದು ಡೇಂಜರ್ ಆರಿ ಬಾಯಿಂದ ಬೆಂಕಿ ಬಿಡ್ಬೋದು.
ಬೆಂಕಿ? ಅದು ಇನ್ನೇನು ಸಿಗುತ್ತೆ ಫಿಶ್ ತಿನ್ನೋದ್ರಿಂದ?
ಫಿಶ್ ತಿನ್ನೋದ್ರಿಂದ ಆರೋಗ್ಯ ಚೆನ್ನಾಗಾಗುತ್ತೆ. ಹ್ಞೂ.